ನನ್ನ ಪ್ರೀತಿಯ ಕನ್ನಡ ಜನತೆ, ಶುಭ ಮುಂಜಾನೆ. Hey guys, good morning, welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೇನೆ. ಹಾಗಿದ್ರೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಮಾರ್ನಿಂಗ್ ಬೇಗನೆ ಎದ್ದ ಪ್ರತಿನಿತ್ಯದ ಬೆಳಗಿನ ಎಲ್ಲ ಕಾರ್ಯಕ್ರಮಗಳನ್ನೆಲ್ಲ ಮುಗಿಸ್ಕೊಂಡು ನಾವಿವಾಗ ನಮ್ಮ ಕೋಳಿಗಳಿಗೆ ಆಹಾರ ನೀಡೋಕ್ಕೆ ಬಂದಿದ್ದೇವೆ ರೀ. All good. ಡ್ರಿಂಕರಲ್ಲಿ ನೀರಿದೆ, ಫೀಡರಲ್ಲಿ ಫುಡ್ ಸ್ವಲ್ಪ ಕಡಿಮೆ ಆಗಿದೆ. ಫುಡ್ ಹಾಕೊಂಡ್ರಿ ಇವಾಗ. ಕೋಳಿಗಳಿಗೆ ಫುಡ್ ಹಾಕಿ ಆಯ್ತು ರೀ. ನಮ್ಮದು ಮಾರ್ನಿಂಗ್ ರೂಟೀನ್ ಕಂಪ್ಲೀಟ್ ಆಯ್ತು ರೀ. ನಾವು ಹೊರಡೋಣ ಇವಾಗ. ಸ್ನಾನ ಮಾಡಿ ಬರೋಣ್ರಿ. ಮೇನ್ ಆಫ್ ಇದೆ. ಹಾಸ್ಪಿಟ್ಲಿಂದ ಅರ್ಜೆಂಟ್ ಕಾಲ್ ಬಂದಿತ್ತು, ಹೋಗ್ಬೇಕು ಇವಾಗ. ಹೊರಡ್ತಾ ಇದ್ದೇನೆ. ನಮ್ಮ ಅಂಬಾರ್ ಇಲ್ಲಿದೆ, ತೆಗೆದು ಹೊರಗಡೆ ಇವಾಗ. ನಾವು ಇವಾಗ on the way to the SDM hospital ಇದ್ದೇವೆ. ಜಸ್ಟ್ ನಾವು ಆ ಮೇನ್ ರೋಡ್ ಕನೆಕ್ಟ್ ಆಗಿದ್ರೆ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಾವು ಹಾಸ್ಪಿಟಲ್ ರೀಚ್ ಆಗ್ತೇವೆ. ನಾವು ಇವಾಗ ನಿಯರ್ ಟು ಪಾರ್ಕಿಂಗ್ ಇದ್ದೇವೆ ರೀ. ಪಾರ್ಕಿಂಗ್ ಫುಲ್ ಆಗಿರ್ಬೇಕು ಅನ್ಸುತ್ತೆ. ಪಾರ್ಕಿಂಗ್ ಸಿಕ್ಕಾಪಟ್ಟೆ ಸಮಸ್ಯೆ ನೋಡ್ರಿ. ಒಂಚೂರು ಜಾಗ ಇಲ್ಲ ನೋಡ್ರಿ. ಎಷ್ಟೊಂದು ಬೈಕ್ಗಳು ಪಾರ್ಕ್ ಆಗಿದಾವೆ. ಆ ಸೆಕ್ಯೂರಿಟಿ ಹೇಳ್ಬಿಟ್ರೆ ಪಾರ್ಕಿಂಗ್ ಸ್ಪೇಸ್ ಇಲ್ರಿ, ಬರಾಕ್ ಹೋಗ್ಬಿಡ್ರಿ ಅಂತ ಹೇಳಿ. ಇವಾಗ ಒಬ್ರು ತಗೊಂಡು ಹೋದ್ರು, ಅದ್ರ ಸಂಬಂಧ ಇಲ್ಲಿ ಹಾಕೊಂಡು ಬೈಕ್ ನಮ್ಮ ಅಂಬರ್ನ ಇಲ್ಲಿ ಪಾರ್ಕ್ ಮಾಡ್ಯಾವ್ರಿ. ಹೋಗೊಂಡ್ರಿ ನಾವು ಇವಾಗ. ಅರ್ಜೆಂಟ್ ಕಾಲ್ ಬಂದಿತ್ತು, ಏನಂತ ಕೇಳೋಣ.
ಓನ್ಲಿ ಪಾಸ್ ಇದ್ದವ್ರಿಗೆ ಮಾತ್ರ ಅಲೋ ಮಾಡತ್ತಾರ ಅವ್ರು. ನಾವು ಹೋಗೋ ಲೊಕೇಶನ್ಗಿಂತ ಹೋಗ್ತಿರೋ ದಾರಿನೇ ಚೇಂಜ್ ಮಾಡ್ಬಿಡೋಣ್ರಿ. 4ನೇ ಫ್ಲೋರಿಗೆ ಹೋಗಿ ಕೆಳಗಡೆ ಬರುವಷ್ಟರಲ್ಲೇ ನಾನು ಮೇಲ್ಗಡೆ ಹೋಗ್ಬಿಟ್ಟಿರ್ತೇನೆ. ಜಸ್ಟ್ ನಾವು ಹಾಸ್ಪಿಟಲ್ ಬಂದಿವ್ರಿ. ಮಾವನವ್ರು ಇಲ್ಲೇ ಇದ್ದಾರೆ, ಕಂಟಿನ್ಯೂಸ್ ಅವರು ಇಲ್ಲೇ ಕೇರ್ ಮಾಡ್ತಾರೆ ತಂಗಿಯವ್ರಿಗೆ. ವೇಟ್ ಮಾಡ್ತೀವಿ ಡಾಕ್ಟರ್ ಬರೋರು ಏನು ಹೇಳ್ತಾರೆ ಚೆಕ್ ಮಾಡೋಣ ಆಮೇಲೆ. ಅತ್ತಿಯವ್ರು ನೋಡ್ರಿ ಕಂಟಿನ್ಯೂಸ್ ಪೇಷಂಟ್ ಜೊತೆನೇ ಇದ್ದಾರೆ ಅವ್ರು. ಸಾಕು ಸಾಕ್ಬಿಟ್ಟೈತೆ ಅವರು. ನಮ್ಮ ಅಂಟಿಯವರು ಬೆಳಗ್ಗೆ ಬಂದಿದ್ದಾರೆ, ಡಾಕ್ಟರ್ ಸಂಬಂಧ ವೇಟ್ ಮಾಡ್ತಿದ್ದಾರೆ. ಡಾಕ್ಟರ್ ಬಂದಾದ್ಮೇಲೆ ಫರ್ದರ್ ಪ್ರೊಸೆಸ್ ಮಾಡೋಣ. ಮೆಡಿಸಿನ್ ತೊಗೊಂಬರ್ಬೇಕಂತ ಅದಕ್ಕೆ ತರಕ್ಕೆ ಹೋಗ್ತಿದ್ದೇವ್ರಿ. ಡಾಕ್ಟರ್ ಭೇಟಿ ಆದ್ರೆ ಭಾಳ ಬೇಜಾರಾಯ್ತು. 40 ನಿಮಿಷ ನೋಡ್ರಿ ಇಲ್ಲಿ ಮೆಡಿಸಿನ್ ತೊಗೊಂಡು ಮೇಲ್ಗಡೆ ಹೋಗ್ಬೇಕಂದ್ರೆ ಅಷ್ಟು ವೇಟ್ ಮಾಡ್ಬೇಕು. ಬಿಲ್ಲಿಂಗ್ ಎಲ್ಲ ಮಾಡಿ ಐತ್ರಿ. ಟೋಕನ್ ಇವಾಗ ನಡೀತಾ ಇರೋದು 677, ನಮ್ದಿರೋದು 742. ಇನ್ನೂ 15 to 20 minutes ಆಗ್ತೈತೆ ಅಂತ ಹೇಳಿದಾರೆ. ಇವಾಗ ಇದ್ದಿದ್ದನ್ನ ಕೊಟ್ಟು ಬರೋಣ, ಆಮೇಲೆ ಕಲೆಕ್ಟ್ ಮಾಡ್ಕೊಳ್ಳೋಣ. ಆಲ್ಮೋಸ್ಟ್ ಅಲ್ಲ ಪೇಷಂಟ್ ಕಡೆ ಸಂಬಂಧಿಕರೆಲ್ಲ ಬಂದಿರ್ತಾರೆ ಪಾಪ. ಏನು ಮಾಡೋದು, ಎಲ್ಲರೂ ವೇಟ್ ಮಾಡ್ತಿರ್ತಾರೆ ನೋಡ್ರಿ. ಹಾಸ್ಪಿಟ್ಲ್ ಅಂದ್ರೆ ಇದೇ ಥರ ಇರ್ತೈತೆ ನೋಡ್ರಿ. ಅವಾಗಲೇ ಮೆಡಿಸಿನ್ ಕೊಡ್ತೇನೆ ಅಂತ ಹೇಳಿದ್ರಿ, ಇವಾಗ ಕೆಳಗಡೆ ಹೋಗಿ ತೊಗೊಂಬರೋಣ. ಮೆಡಿಸಿನ್ ಕೊಟ್ರಿ ಕಂಪ್ನಿ ಕಡೆ ಕೆಲಸ ಇದೆ, ಕಂಪ್ನಿಗೆ ಹೋಗಿ ಬಂದು ನೋಡೋಣ. ನೋಡ್ರಿ ಆಸ್ಪತ್ರೆಗೆ ಎಷ್ಟೊಂದು ಜನ ಬಂದಿದ್ದಾರೆ. ಮೆಡಿಸಿನ್ ಎಲ್ಲ ತಂದು ಕೊಟ್ಟಾಯ್ತ್ರಿ. ನಾವು ಇವಾಗ ಸ್ವಲ್ಪ ಕಂಪ್ನಿಗೆ ಹೋಗಿರ್ಬೇಕ್ರಿ. ಕಂಪ್ನಿಗೆ ಹೋಗಿ ಬಂದ ಫರ್ದರ್ ಪ್ರೊಸೆಸ್ ಏನಾಗುತ್ತೆ ಅಂತ ಚೆಕ್ ಮಾಡೋಣ. ಮೆಡಿಸನ್ ತಗೊಳ್ಳೋದು ಕೊಡೋದು ಅದೇ ತೆಲ್ಲೋ ನೋಡ್ರಿ. ಒಂದ್ಸಲ ಮೆಡಿಸನ್ ಬರೆದು ಕೊಟ್ರೆ ಕ್ಯೂವಲ್ಲಿ ನಿಂದ್ರಕ್ಕೆ ಒಂದು 15 ನಿಮಿಷ, ಅದಾದ್ಮೇಲೆ ವೆರಿಫಿಕೇಷನ್ ಆಗೋಕ್ಕೆ 15 ನಿಮಿಷ, ಪ್ಯಾಕ್ ಮಾಡೋಕ್ಕೆ 15 ನಿಮಿಷ, ಕೊಟ್ಟು ಬರೋಕ್ಕೆ 15 ನಿಮಿಷ, ಸುಮಾರು 40ರಿಂದ 45 ನಿಮಿಷಗಳ ಕಾಲ ಪ್ರೊಸೆಸ್ ನೋಡ್ರಿ. ನಮ್ಮ ಜೊತೆ ಇವಾಗ ನಮ್ಮ ಅವನವರು ಜಾಯ್ನ್ ಆಗಿದ್ರೆ.
ನಾವು ಇವಾಗ on the way to Dharwad ಇದ್ದೇವೆ. ನಾವು ಇವಾಗ near to the toll circle ಇದ್ದೇವೆ. ನಾವು ಇವಾಗ on the way to the industrial area ಇದ್ದೇವೆ ಬೇಲೂರದ. ಮತ್ತು ಮಳೆನೇ ಸ್ಟಾರ್ಟ್ ಆಯ್ತು ನೋಡ್ರಿ. ಇವತ್ತ ಇಂಜಿನಿಯರ್ಸ್ ಡೇ, ಇವತ್ತ ಸೆಪ್ಟೆಂಬರ್ 15. ಸರ್ ಎಂ ವಿಶ್ವೇಶ್ವರಯ್ಯನವರು ಕಟ್ಟಿದ್ದ ಬ್ರಿಡ್ಜ್ ತೋರಿಸ್ತೇನ್ರಿ ನಿಮಗೆ. ಇದೇನ್ ಬ್ರಿಡ್ಜ್ ನೋಡ್ತಿದ್ದೀರಿ ಇದ? ಇದೇನ್ ನೋಡ್ತಿದ್ದೀರಿ ಇದ? ಸರ್ ಎಂ ವಿಶ್ವೇಶ್ವರಯ್ಯನವ್ರು ಕಟ್ಟಿದ್ ನೋಡ್ರಿ. ಸರ್ ಎಂ ವಿಶ್ವೇಶ್ವರಯ್ಯನವರು ಕಟ್ಟಿದ್ದಾರೆ ಇದ. ಅದಕ್ಕೋಸ್ಕರ ಅವ್ರ ಕಟ್ಟಿರೋ ಉದ್ದೇಶ ಪೂರ್ವಕವಾಗಿ ಇದನ್ನ ಬಿಟ್ಟ ಸೈಡ್ ಹೊಸ ಬ್ರಿಡ್ಜ್ ಓಪನ್ ಮಾಡಿದ್ದಾರೆ ಅವ್ರ ನೆನಪಿಗೋಸ್ಕರ. ನಾವು ಇವಾಗ ನಿಯರ್ ಟು NH 4 ಇದ್ದಾವೆ, ಪುಣೆ ಬೆಂಗಳೂರು ಹೈವೇ. ಇದೇ ನೋಡ್ತಿದ್ರಿ ಇದ, ಇದೆಲ್ಲ ಕೃಷಿ ಮೇಳ ಟ್ರಾಫಿಕ್ ನೋಡ್ರಿ. ಬಾ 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 ಬಾ. ಜಸ್ಟ್ ನಾವು ಇವಾಗ ಬೇಲೂರು ಇಂಡಸ್ಟ್ರಿಯಲ್ ಎಂಟರ್ ಇದ್ದೀವಿ. ಮಳೆ ಬೇರೆ ಸ್ಟಾರ್ಟ್ ಆಯ್ತು.
1 ಕಿಲೋಮೀಟರ್ ಮಳೆ ಇದ್ದರೆ ಇನ್ನೊಂದು ಕಿಲೋಮೀಟರ್ ಮಳೆ ಇರೋಂಗಿಲ್ಲ. ನಮ್ಮ ಧಾರವಾಡದ ವಿಶೇಷತೆ ನೋಡ್ರಿ ಅದು. ನಾವು ಇವಾಗ ಆಲ್ಮೋಸ್ಟ್ ನಿಯರ್ ಟು ಲೊಕೇಶನ್ ಇದ್ದೇವೆ.
A few moments later.
ಬಂದಿದ್ದೆಲ್ಲ ಕೆಲಸ ಮುಗಿತ್ರಿ. ಭಾಳ ಇಮಿಡಿಯೇಟ್ ಆಯ್ತು ವರ್ಕ್ ಎಲ್ಲ, ಭಾಳ ಡಿಲೇ ಮಾಡಲಿಲ್ಲ. ಪ್ರೀ ಪ್ರೊಸೀಜರ್ ಮಾಡಿಟ್ಟಿದ್ರು. Thank you so much for that. Work ಮುಗಿತ್ರಿ, ನಾವು ರಿಟರ್ನ್ ಹೊಡ್ತಿದ್ದೀವಿ ಹಾಸ್ಪಿಟಲ್ಗೆ. ನೋಡ್ರಿ, ಎಲ್ಲ ರೈತರು ಕೃಷಿ ಮೇಳಕ್ಕೆ ಬಂದಿದ್ರು. ಕೃಷಿ ಮೇಳ ನೋಡಿ ರಿಟರ್ನ್ ಹೋಗ್ತಿದ್ದಾರೆ ಇವ್ರು. ಜಸ್ಟ್ ನಾವು ಧಾರವಾಡದ ಪೊಲೀಸ್ ಕ್ವಾರ್ಟರ್ಸ್ ರೋಡ್ ಒಳಗೆ ಎಂಟರ್ ಆಗಿದೆ. ಟೆಕ್ನಾಲಜಿ ಅವಾರ್ಡ್ ರೋಡಿಂದ ಬಂದ್ವಿ. ಹೈವೇದಾಗ ಹೋಗಿದ್ರೆ ಇನ್ನೂ ಪ್ರಾಬ್ಲಮ್ ಆಗಿರೋದು. ತುಂಬ ಚೆನ್ನಾಗಿದೆ, ತಂಪಿದೆ ಮಾತ್ರ ಇದು ವಾತಾವರಣ. ಜಸ್ಟ್ ನಾವು KCD colony reach ಆದೀವಿ. ಆಲ್ಮೋಸ್ಟ್ ಲೊಕೇಶನ್ ಬಂದಿವ್ರಿ ನಾವು. ಹೆಂಗ್ ಹೋದ್ವಿ ಹೆಂಗ್ ಬಂದಿವಿ ಅಂತಾನೆ ಗೊತ್ತಾಗಿಲ್ಲ. ಜಸ್ಟ್ ಬಂದ್ವಿ ನಾವು ಹಾಸ್ಪಿಟ್ಲಿಗೆ. ಗಾಡಿನ ಪಾರ್ಕ್ ಮಾಡ್ತಿದ್ದೇವೆ. ಪೇಷಂಟ್ ನೋಡೋಕ್ಕೆ ಸಿಕ್ಕಾಪಟ್ಟೆ ಜನ ಬರ್ತಾರಲ್ರಿ, ಅದಕ್ಕೋಸ್ಕರ ಪಾಸ್ ತೋರಿಸ್ರಿ ಪಾಸ್ ತೋರಿಸ್ರಿ ಅಂತಾರ ಅವ್ರ. ಅದ್ರ ಸಂಬಂಧ ನಾವು ಇವಾಗ ಬೇರೆ ಲಿಫ್ಟಿಂದ ಹೋಗೋಣ.
ಬರ್ರಿ, ಸೆಕೆಂಡ್ ಇಯರ್ ನೋಡ್ರಿ.
ಜಸ್ಟ್ ನಾವು ಕಂಪ್ನಿಯಿಂದ ಬಂದ್ರಿ, ಡಾಕ್ಯುಮೆಂಟ್ ಮೇಲೆ ಸೈನ್ ಮಾಡಕ್ಕೆ ಕೊಟ್ವಿ. ಸೈನ್ ಮಾಡಿಕೊಟ್ರೆ ನಮ್ಮ ಮಾವನವರು ಬಿಲ್ಲಿಂಗ್ ಸೆಕ್ಷನ್ ಹೋಗಿದ್ದಾರೆ. ಇವಾಗ ನೋಡೋಣ ಏನಾಗುತ್ತೆ ಅಂತೇಳಿ.
ತಂಗಿಯಮ್ಮ ಫೈನಲಿ ಬಾಡಿ ಶಿಫ್ಟ್ ಆದ್ರಿ. ಎಲ್ಲರೂ ಸ್ವಲ್ಪ ರಿಲೀಫ್ ಆಗಿದ್ದಾರೆ ಇವಾಗ. ಮತ್ತೇನು ಮಾಡೋದು ಬರಂಗಿಲ್ಲ. ಪೇಷಂಟ್ನ ವಾರ್ಡಿಗೆ ಶಿಫ್ಟ್ ಮಾಡಿದ್ರಿ. ಇವಾಗ ಲಗೇಜ್ ಎಲ್ಲ ತೊಗೊಂಡು ನಾವು ಹೋಗೋಣ ಇವಾಗ. ಟೈಮ್ ಇವಾಗ ಸಂಜೆ 3 ಗಂಟೆ 53 ನಿಮಿಷ. ಊಟ ಮಾಡೋಣ್ರಿ ಇವಾಗ, ತುಂಬ ಹಸಿವು ಆಗ್ಬಿಟ್ಟಿದೆ. ಇವಾಗ ಪೇಷಂಟ್ ಕಡೆ ಒಬ್ಬರೇ ಲೇಡೀಸ್ ಬಿಟ್ಟು ಯಾರೂ ಇರಬಾರ್ದಂತ್ರಿ. ನಾವು 5 ಗಂಟೆ ಮೇಲೆ ಬರ್ಬೇಕಂತ, ಅದಕ್ಕೋಸ್ಕರ ನಾವು ಮನೆಗೆ ಹೊರಟ್ಬಿಡೋಣ್ರಿ. ನಾವು ಇವಾಗ ಪಾರ್ಕಿಂಗ್ ಸ್ಪೇಸ್ ಹತ್ರ ಬಂದೀವ್ರಿ. ಮನೆಗೆ ಹೋಗೋಣ. ಸಂಜೆ ರಾತ್ರಿ ಊಟಕ್ಕೆ ಏನು ಬೇಕಾ ರೆಡಿ ಮಾಡ್ಕೊಂಡ್ರೆ ಮತ್ತೆ ರಿಟರ್ನ್ ಬರೋಣ ಆಮೇಲೆ. ಜಸ್ಟ್ ನಾವು ಮನೆಗೆ ಬಂದಿರಿ. ಜಸ್ಟ್ ಎದ್ವಿ ರೀ, ಇಷ್ಟೊತ್ತು ಮಲಗಿದ್ವಿ. ಟೈಮ್ ಇವಾಗ 7 ಗಂಟೆಗಿದೆ. ಮುಖ ತಕೊಂಬಂದು ಸ್ನ್ಯಾಕ್ಸ್ ಏನು ತಿನ್ನೋಣ. ಚಿಪ್ಸು. ಟೀ ಕುಡಿಯೋಣ್ರಿ. ಸ್ನ್ಯಾಕ್ಸ್ ಮತ್ತು ಟೀ ಕುಡ್ದಾಯ್ತು ರೀ, ಹೊರಡೋಣ. ಟೈಮ್ ಇವಾಗ 8 ಗಂಟೆಗಿದೆ. Thank you so much for watching. Stay tuned for the new vlog. ಎಂದಿನಂತೆ ಇವತ್ತಿನ ವ್ಲಾಗ್ ಮುಗಿಸೋ ಸಮಯ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath ನಿಮ್ಮ ಧನ್ಯವಾದಗಳು. ಬಾಯ್.